ರಸ್ತೆ ಮುಂದೆ ಮುಚ್ಚಿದ್ರಿ, ಹೇಳಿ, ಏನಂತೀರಿ ಇದ್ರ ಬಗ್ಗೆ?
ಸರ್, ಇದು ನಾವು ಒಂದು ಪೂಜೆ ಏರ್ಪಡಿಸಿದ್ವಿ ಇವತ್ತು ಕಾಕ್ಸ್ಟೌನಲ್ಲಿ, ಗುಂಡಿ ಪೂಜೆ ಅಂತ. ಗುಂಡಿ ದೇವ್ರ ಹತ್ರ ಮೊರೆ ಹೋಗಿದ್ದೀವಿ. ಯಾಕಂದರೆ ಬೆಂಗಳೂರಲ್ಲಿ ಯಾವುದೇ ರಸ್ತೆ ಪ್ರಾಪರಾಗಿಲ್ಲ, ಎಲ್ಲ ರಸ್ತೆಗಳು ಗುಂಡಿಗಳಿದೆ, ಯಾವ ಫುಟ್ಪಾತ್ಸು ಪ್ರಾಪರಾಗಿಲ್ಲ. ಬೆಂಗಳೂರು ಸೌತ್ ಕಂಪೇರ್ ಮಾಡಿದ್ರೆ ನಮ್ಮ ಸೈಡ್ ಆಫ್ ಬ್ಯಾಂಗ್ಳೂರಲ್ಲಿ ಏನು ಕೆಲಸ ಸರಿಯಾಗಿ ಆಗ್ತಾಯಿಲ್ಲ. ಸೊ ಲಾಸ್ಟ್ ನಾವು ದೇವ್ರ ಹತ್ರ ಮೊರೆ ಹೋಗಿದ್ದೀವಿ, ನಮ್ಮನ್ನು ಕಾಪಾಡಿ, ಇಂಥ ಗುಂಡಿಗಳು ಕೆಟ್ಟ ರಸ್ತೆಯಿಂದ ನಮ್ಮ ಕಾಪಾಡಿ ಅಂತ ನಾವು ದೇವ್ರ ಮೊರೆ ಹತ್ರ ಹೋಗಿದ್ದೀವಿ. ಸರ್ಕಾರ ನಾವು ಕೇಳ್ಕೊಳ್ಳೋದಿಷ್ಟೇ, ನಮಗೆ ಇಮ್ಮಿಡಿಯೇಟಾಗಿ ಫಿಕ್ಸ್ ಮಾಡಬೇಕಾಗುತ್ತೆ ಎಲ್ಲನೂ ಇಶ್ಯೂ. ಟೆಂಪ್ರರಿ ಸೊಲ್ಯೂಷನ್ಸ್ ನಮಗೆ ಬೇಡ, ನಮಗೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಬೇಕು. ಬ್ಯಾಂಗ್ಳೂರ್ ಬಂದುಬಿಟ್ಟು more than 40% of the exports it is contributing in IT. More than 28 lakhs of jobs we are creating in Bangalore. We are contributing at a CAGR of 8.3% and above the national average of 6.3%. So Bangalore should be noted for ಒಳ್ಳೆ ರೀಸನ್ ಮಾತ್ರ ನೋಟ್ ಆಗಬೇಕು. ಈ ಥರ ಕೆಟ್ಟ ರಸ್ತೆ, ಗುಂಡಿಗಳು ಇದರಿಂದ ನೋಟ್ ಆಗಬಾರ್ದು. ನಮ್ಮ ಮಕ್ಕಳಿಗೆ ಇದರ ಜಾಬ್ ಎಂಪ್ಲಾಯ್ಮೆಂಟ್ ಡಬಲ್ ಮಾಡಬೇಕು ಅಂತಂದರೆ ನಾವು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಮಾತ್ರ ನಮಗೆ ಹೂಡಿಕೆಗಳು ಬರ್ತದೆ ಫಾರಿನಿಂದ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಸ್ ಆವಾಗೇ ಬರೋದು ನಮಗೆ, ಇಲ್ಲಾಂದರೆ ಕಂಪನೀಸ್ ಬಿಟ್ಟು ಹೋಗ್ತದೆ. We want job opportunities to be created. So ಇದೆಲ್ಲ ಆಗಬೇಕು. ನಾವು ಅದೇ ಸರ್ಕಾರನ ಮನವಿ ಮಾಡ್ಕೋತೀವಿ, ದಯವಿಟ್ಟು ಎಲ್ಲನ ಫಿಕ್ಸ್ ಮಾಡಿ. ನಾವಿವತ್ತು ಪೂಜೆ ಮಾಡಿರೋದು ಏನು ಉದ್ದೇಶ ಅಂತಂದರೆ ಯಾರಿಗೂ ಏನು ಅನಾಹುತ ಆಗಬಾರ್ದು, ಪ್ರಾಣ ಹಾನಿ ಆಗಬಾರ್ದು ಅಂತ ಪೂಜೆ ಮಾಡಿ ಗುಂಡಿನೂ ಮುಚ್ಚಿದ್ದೀವಿ ಸರ್. ನಮ್ಮ ಕೈಲಿ ಆದಷ್ಟು ಇವತ್ತು ಮುಚ್ಚಿದ್ದೀವಿ. ಕಾಕ್ಸ್ಟೌನ್ ಮಾಡಿದ್ದೀವಿ. Surendra Ravi from Bharathinagar Residents Forum.
Thank
ಈ ರೀತಿ ಒಂದು ರಸ್ತೆ ಗುಂಡಿ ಅನ್ನೋದಕ್ಕಿಂತ ಇದು ಹೆಣದ ಗುಂಡಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಈ ರೀತಿ ಸಾಕಷ್ಟಿವೆ, ನಮ್ಮ ವ್ಯಾಪ್ತಿಯಲ್ಲಿ ಇರ್ಬೋದು, ಬೆಂಗಳೂರು ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಇರ್ಬೋದು. ಹಿಂಗಾದ್ರೂ ನೋಡಿ BBMP ಒಂದು ಅಧಿಕಾರಿಗಳಿರ್ಬೋದು, ಇಲ್ಲ ಒಂದು ಬಂದು ಪರಿಶೀಲನೆ ಮಾಡಿ ಕೂಡಲೇ ಅದಕ್ಕೊಂದು ಪ್ರತಿಕ್ರಿಯಿಸಬೇಕು. ಪ್ಲಸ್ಸು ಇದಕ್ಕೊಂದು ಹಳ್ಳಗಳ ಮುಚ್ಚುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದರೆ ಇದೇ ರೀತಿ ನಾವು ಮಾಡ್ತಾ ಬರ್ತಾ ಇದ್ರೆ ನಮ್ಗಳಿಗೆ ಒಂಥರ ನಮ್ಮ ಹಣ ನಮ್ಮ ಮನೆ ಮುಂದೆನೇ ಹಾಳು ಮಾಡ್ತಿದ್ದಾರೆ. ಆದರೂ ಸಹ ಇಲ್ಲೊಂದು ಗುಂಡಿಗಳು ಮುಚ್ಚೋಕ್ಕೆ ವ್ಯವಸ್ಥೆ ಮಾಡ್ಕೋತಾ ಇಲ್ಲ ಅವರು. ಅವ್ರು ಮಾಡುವಂಥ ಕೆಲಸಗಳು ಚೆನ್ನಾಗಿ ಮಾಡ್ತಾ ಇಲ್ಲ. ಬೇರೆ ಏನು ಅವ್ರಿಗೆ ಏನು ಹಣ ಕೊಡ್ತಿದ್ದೀವಿ ನಾವು, ನಮ್ಮ ತೆರಿಗೆ ಹಣದಿಂದ ಸಂಬಳ ಹೋಗ್ತಿದೆ, ನಮ್ಮ ತೆರಿಗೆ ಕಟ್ತಾ ಇದ್ದೀವಿ. ತೆರಿಗೆ ಕಟ್ಟಿ ನಾವು ಯಾಕೆ ಈ ರೀತಿ ಒಂದು ಹಳ್ಳ ಗುಂಡಿಗಳಿರತಕ್ಕಂಥ ರಸ್ತೆಯಲ್ಲಿ ಓಡಾಡಬೇಕು ಅನ್ನೋದು ನಮಗೆ ಅವಮಾನ ಆಗಿರುವಂಥ ಸಂಗತಿ ಇದು. ಯಾಕೆಂದರೆ ನಮ್ಮ ಹಣ ನಮ್ಮ ಮನೆ ಮುಂದೆನೇ ಅಂತ ಹೇಳ್ತಾರಲ್ಲ ಹಾಗೆ ನಮ್ಮ ಹಣ ನಮ್ಮ ಮನೆ ಮುಂದೆನೇ ಹಾಳು ಮಾಡ್ತಿದ್ದಾರೆ.
ಮಾಡಿ ಮಾಡಿ ಇನ್ನು ಅರ್ಧ ಗಂಟೆಗೆ ಅಗಿತಾರೆ, ಅಗ್ದಿದ್ದನ್ನ ಮುಚ್ಚಲ್ಲ, ಮಳೆಗಾಲದಲ್ಲಿ ತೆಗಿಯಲ್ಲ, ಮಳೆಗಾಲದಲ್ಲಿ ತೆಗಿತಾರೆ. ಅದನ್ನ ಇನ್ನೇನು ತೆಗಿಯೋಷ್ಟ್ರಲ್ಲಿ ಮತ್ತೆ ಪುನಃ ಅದೇ ಒಳಚರಂಡಿ ವ್ಯವಸ್ಥೆಗೆ ಹೋಗುತ್ತೆ. ಆ ರೀತಿ ವ್ಯವಸ್ಥೆ ಆಗ್ತಾ ಇರ್ಬೇಕಾದ್ರೆ ಇನ್ನೆಲ್ಲಿಂದ ನಮಗೆ ಅಭಿವೃದ್ಧಿ ಆಗುತ್ತೆ, ಇನ್ನೆಲ್ಲಿಂದ ನಮಗೆ ಶುದ್ಧೀಕರಣ ಆಗುತ್ತೆ, ಇನ್ನೆಲ್ಲಿಂದ ನಮಗೆ ಆರೋಗ್ಯವಾಗಿರ್ತೀವಿ ನಾವು? ಅದು ಪ್ರಶ್ನೆ ಆಗಿದೆ. ಇದು ಈ ಒಂದು ಮುಖಾಂತರ ಆದರೂ BBMP ಅಧಿಕಾರಿಗಳು ಮತ್ತು ಬೃಹತ್ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡಲೇ ಬಂದು ಇಲ್ಲಿ ಪರಿಶೀಲನೆ ಮಾಡಿ ಕೂಡಲೇ ಇದನ್ನು ಸರಿಪಡಿಸ್ಕೋಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊತೇವೆ.
ನಿಮ್ಮ ಹೆಸರು ಹೇಳಿ.
ಜಗದೀಶ್ ಅಂತ.
ವಾಹನ ಸವಾರರು ಬೇಸತ್ತು ಸರ್ಕಾರಕ್ಕೆ ಹೋಮ ಮಾಡುವ ರೀತಿಯಲ್ಲಿ ಇವತ್ತು ಹೋಮದ ಪೂಜೆಯನ್ನ ಮಾಡ್ತಾರೆ. ಮತ್ತೊಬ್ರು ವಾಹನ ಸವಾರರಿದ್ದಾರೆ, ನಾನು ಅವ್ರನ್ನ ಮಾತಾಡ್ತೀನಿ. ಸರ್, ಏನ್ ಸರ್ ಇವತ್ತು ನಡು ರಸ್ತೆಯಲ್ಲಿ ಕೂತು ಹೋಮ ಮಾಡ್ತಾ ಇದ್ದೀರಿ?
ಯಾವಾಗಾದ್ರೂ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಏನೋ ಗೊತ್ತಿಲ್ಲ. ಪ್ಯಾಚ್ ಹಾಕಿ ಹಾಕಿ ಇನ್ನೂ ಜಾಸ್ತಿ ತೊಂದರೆ ಆಗುತ್ತೆ ಹೊರತು ಒಂದೇ ಸಲ ಒಂದು ರೋಡ್ ಹಾಕಿ.
ಬೆಂಗಳೂರು ನಗರದಲ್ಲಿ ರಸ್ತೆ ಗುಂಡಿಗೆ ಸಾಕಷ್ಟು ಜನ ವಾಹನ ಸವಾರರು ಕೂಡ ಬೇಸತ್ತೋಗಿದ್ದಾರೆ. ಸೊ ಇಲ್ಲಿ ನಗರದ ಕಾಕ್ಸ್ಟೌನ್ ನಲ್ಲಿ ರಸ್ತೆ ಗುಂಡಿಗೆ ವಿಭಿನ್ನವಾಗಿ ಪ್ರತಿಭಟನೆ ಮಾಡ್ತಿರುವಂತದ್ದು. ಸೊ ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಕಾಕ್ಸ್ಟೌನ್ ಏನಿದೆ, ಕಾಕ್ಸ್ಟೌನ್ ಮುಖ್ಯ ರಸ್ತೆಯಲ್ಲಿ ಪ್ರತಿನಿತ್ಯ ಓಡಾಡುವಂತಹ ವಾಹನ ಸವಾರರಾಗಿರ್ಬೋದು, ಜೊತೆಗೆ ಸಾರ್ವಜನಿಕರಾಗಿರ್ಬೋದು, ರಸ್ತೆ ಗುಂಡಿಗೆ ಬೇಸತ್ತು ಇವತ್ತು ಈ ಒಂದು ಗುಂಡಿಗೆ ಹೂವನ್ನಿಟ್ಟು ಆ ದಿಗ್ಬಂಧನದ ರೀತಿಯಲ್ಲಿ ಹೂಗಳನ್ನಿಟ್ಟು ಜೊತೆಗೆ ಪುರೋಹಿತರನ್ನ ಕರೆಸಿ ಜೊತೆಗೆ ಇವತ್ತು ಹೋಮ ಮಾಡ್ತಿರುವಂತಹ ವಿಭಿನ್ನ ಪ್ರತಿಭಟನೆ ಈ ಕಾಕ್ಸ್ಟೌನ್ ನಡೀತಾ ಇದೆ. ಸೊ ಅಂದ್ರೆ ಇಲ್ಲಿ ಸ್ಥಳೀಯರು ಜೊತೆಗೆ ಸಂಬಂಧ ಅಂದ್ರೆ ಈ ಪ್ರತಿನಿತ್ಯ ಓಡಾಡುವಂತಹ ವಾಹನ ಸವಾರರು ಜೊತೆಗೆ ಆಟೋ ಚಾಲಕರು
ಡಿಸ್ಟರ್ಬೆನ್ಸ್ ಇದು ಪಬ್ಲಿಕ್ಗೆ.
ರಸ್ತೆ ಗುಂಡಿಗೆ
ಸರ್ವರಕ್ಷಾಕರಯತಾಯ ಸೂರ್ಯದೇವಾಯ ನಮೋ ನಮಃ. ಶಾಶ್ವತ ಬ್ರಹ್ಮಾನಂದಾಯ ನಮಃ. ವೇದಾಂತ ಮಂಗಳಾಯ ನಮೋ ನಮಃ. ಕರ್ಪೂರ ಮಂಗಳಾಯತಾಯ ರಾಜಾಧಿರಾಜಾಯ ಪ್ರದಯೇ ಸಾಗಿನೇ ಶ್ರವಣಾಯ ಕಾಮೇಶ್ವರಾಯ ವೈಶ್ರವಣಾಯ ದಾತೋ ಮಹಾರಾಜಾಯ ಮಂಗಳಂ. ಸರ್ವಮಂಗಳಾಯ ನಮಸ್ಕಾರಂ ಸಮರ್ಪಯಾಮಿ. ಏವಂ ದಯಾರಹಿತಾಯ ನಮೋ ನಮಃ. ರಾಜಾಧಿರಾಜಾಯ ಪ್ರಮಯೇ ಸಾಗಿನೇ ಶ್ರವಣಾಯ ತ್ವಮೇಕಮಂಗಮೇಶ್ವರಾಯ ವೈಶ್ರವಣಾಯ ದಾತೋ ಮಹಾರಾಜಾಯ ಮಂಗಳಂ. ಸರ್ವಪ್ರದಾಯಿನೇ ವೇದಬ್ರಹ್ಮಸ್ವರೂಪದಾಯಿನೇ ಮಂಗಳಂ ನಮಸ್ಕಾರಂ ಸಮರ್ಪಯಾಮಿ. ಜ್ಞಾನಾಂತರಂಗಾಯ ನಮೋ ನಮಃ.
ಸರ್ವರಕ್ಷಾಕರ ಮಂಗಳಾಯತಾಯ ನಮೋ ನಮಃ. ಶಾಶ್ವತ ವಿಜಯ.
ಮೋಹನ್, ತಗೋ ಮೋಹನ್.
ನಮೋ ನಮಃ. ಸರ್ವೋತ್ತಮಾಯ ಲಕ್ಷ್ಮೀರಮಣ ಗೋವಿಂದ, ಲಕ್ಷ್ಮೀರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಸರ್ವರಕ್ಷಾಕರ ಮಂಗಳಾಯತಾಯ ನಮಸ್ಕಾರಂ ಸಮರ್ಪಯಾಮಿ. ಸರ್ವವೀರಮಾನಂದ.
ஆ சரி சார், பேசுகிற பையன் பேசு road.
My name is Sanjay Kumar from Cox Town. We are introducing this scheme to improve our roads, and we also request the government to improve it.